ನಮಸ್ತೆ ಕರ್ನಾಟಕ, ಕರ್ನಾಟಕದ ಎಲ್ಲ ಸ್ಪರ್ಧಾರ್ಥಿ ಮಿತ್ರರಿಗೆ primanu TV Kannada YouTube ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇವತ್ತಿನ ಟಾಪಿಕ್ ಏನಪ್ಪ ಅಂತ ಹೇಳಿದ್ರೆ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ವಿಷಯಗಳಿಗೆ ಸಂಬಂಧಪಟ್ಟ ಪ್ರಮುಖ ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊತಾ ಹೋಗೋಣ. ಸೊ ಇವತ್ತು HK ಅವರಿಗೆ ಕಡ್ಡಾಯ ಕನ್ನಡ ಪರೀಕ್ಷೆ ಇತ್ತು. ಎಲ್ಲರೂ ಚೆನ್ನಾಗಿ ಮಾಡಿದ್ದೀರಾ ಅಂತ ಭಾವಿಸ್ತೀನಿ. ಹಾಗೆಯೇ ನಾಳೆನೂ ಕೂಡ ನಿಮಗೆ GK question paper ಹಾಗೆ ಕಮ್ಯುನಿಕೇಷನ್ ಪೇಪರ್ ಇರೋದ್ರಿಂದ ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ. ನೆಕ್ಸ್ಟು ಡಿಸೆಂಬರ್ 7, 8ನೇ ತಾರೀಕಿಗೆ ಯಾರು ಎಕ್ಸಾಮ್ ಬರೀತಾ ಇದ್ದೀರಾ ನಾನ್ HK ಅವರು, ಅವರಿಗೂ ಕೂಡ ಈ ವಿಡಿಯೋ ಬಹಳನೇ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ, ಇಂಪಾರ್ಟೆಂಟ್ ಕ್ವೆಶನ್ಸ್ಗಳನ್ನ ಒಳಗೊಂಡಿರುತ್ತೆ ಈ ವಿಡಿಯೋ. ಹಾಗಾಗಿ ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಿ ಅಥವಾ ಯಾರೇನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಬೇಗ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, 2011ರ ಜನಗಣತಿಯ ಅನುಸಾರ ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರ ಪ್ರತಿಶತ ಪ್ರಮಾಣವು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ 4 ಆಪ್ಷನ್ ಇದೆ, 60.4, 61.4, 62.4, 63.4 ಅಂತ. ಸೊ ಇಲ್ಲಿ ಏನು ಉತ್ತರ ಅಂತ ಹೇಳಿದ್ರೆ, 2011ರ ಜನಗಣತಿಯ ಪ್ರಕಾರ ಕರ್ನಾಟಕದಲ್ಲಿ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಜನರ ಪ್ರಮಾಣ ಎಷ್ಟು ಅಂತ ಕೇಳಿದ್ದಾರೆ. ಸೊ ಆಪ್ಷನ್ ಬಿ 61.4 ಅನ್ನೋದು ಇಲ್ಲಿ ಸರಿಯಾದ ಉತ್ತರ. ಶೇಕಡ 61.4% ಜನರೇನಿದ್ದಾರೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದಾರೆ. ಎರಡನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಸಭೆಯು ಸದಸ್ಯರಾಗಲು ಒಬ್ಬ ವ್ಯಕ್ತಿಯ ವಯಸ್ಸು ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಗ್ರಾಮ ಸಭೆಯ ಸದಸ್ಯರಾಗಬೇಕು ಅಂತಂದರೆ ಒಬ್ಬ ವ್ಯಕ್ತಿಯ ವಯಸ್ಸು ಎಷ್ಟಿರಬೇಕು ಅಂತ ಹೇಳ್ಬಿಟ್ಟು, ಆಪ್ಷನ್ ಎ 15 ವರ್ಷಗಳು, ಆಪ್ಷನ್ ಬಿ 16, ಆಪ್ಷನ್ ಸಿ 17, option D 18. So ಗ್ರಾಮ ಸಭೆಯ ಸದಸ್ಯರಾಗಬೇಕು ಅಂತ ಹೇಳಿದ್ರೆ ಕನಿಷ್ಠ ಪಕ್ಷ 18 ವರ್ಷ ವಯಸ್ಸಾಗಿರಬೇಕು, 18 ಇಯರ್ಸ್ ಮಸ್ಟ್ ಆ್ಯಂಡ್ should ಆಗಿರಲೇಬೇಕು. So ಹಾಗಾಗಿ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ ಮೂರನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕದ ಮೂರನೆಯ ಹಣಕಾಸು ನಿಗಮವು ಶಿಫಾರಸು ಮಾಡಿದಂತೆ ಪ್ರತಿ ಗ್ರಾಮ ಪಂಚಾಯಿತಿಗೆ ಕೊಡಮಾಡುವ ಶಾಸನಬದ್ಧ ಅನುದಾನದ ಮೊತ್ತ ಎಷ್ಟು ಅಂತ. ಸೊ ಕರ್ನಾಟಕದ ಮೂರನೇ ಹಣಕಾಸು ನಿಗಮ ಏನು ಶಿಫಾರಸು ಮಾಡಿತ್ತು ಅದರ ಪ್ರಕಾರ ಗ್ರಾಮ ಪಂಚಾಯಿತಿಗೆ ಕೊಡುವಂತಹ ಒಂದು ಅನುದಾನದ ಮೊತ್ತ ಎಷ್ಟಿರತ್ತೆ ಅಂತ ಹೇಳ್ಬಿಟ್ಟು ಕೇಳಿದ್ದಾರೆ. ಸೊ ಇಲ್ಲಿ ಆನ್ಸರ್ ಏನಂತ ಹೇಳಿದ್ರೆ, ಆಪ್ಷನ್ ಎ 5 ಲಕ್ಷಗಳು ಪ್ರತಿ ವರ್ಷ, ಆಪ್ಷನ್ ಬಿ 8 ಲಕ್ಷಗಳು ಪ್ರತಿ ವರ್ಷ, ಆಪ್ಷನ್ ಸಿ 7.5 ಲಕ್ಷಗಳು ಪ್ರತಿ ವರ್ಷ, ಆಪ್ಷನ್ ಡಿ 10 ಲಕ್ಷಗಳು ಪ್ರತಿ ವರ್ಷ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಬಿ 8 ಲಕ್ಷಗಳು ಪ್ರತಿ ವರ್ಷ ಅನ್ನೋದು ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ, ತಾಲೂಕು ಪಂಚಾಯಿತಿಯನ್ನು ವಿಸರ್ಜಿಸಬಹುದಾದ ಅಧಿಕಾರವನ್ನು ಹೊಂದಿರುವವರು ಯಾರು ಅಂತ ಕೇಳಿದ್ದಾರೆ. ತಾಲೂಕು ಪಂಚಾಯಿತಿಯನ್ನು ಯಾರು ವಿಸರ್ಜನೆ ಮಾಡ್ತಕ್ಕಂತಹ ಒಂದು ಅಧಿಕಾರವನ್ನು ಹೊಂದಿದ್ದಾರೆ ಅಂತ. So option A deputy commissioner, option B ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ, ಆಪ್ಷನ್ ಬಿ ಜಿಲ್ಲಾ ಪಂಚಾಯತ್, ಆಪ್ಷನ್ ಡಿ ರಾಜ್ಯ ಸರ್ಕಾರ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ರಾಜ್ಯ ಸರ್ಕಾರ, ಆಪ್ಷನ್ ಡಿ ರಾಜ್ಯ ಸರ್ಕಾರ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಐದನೇ ಪ್ರಶ್ನೆ ನೋಡಿ ಇಲ್ಲಿ, ಒಬ್ಬ ಚುನಾಯಿತ ಪ್ರತಿನಿಧಿಯು ತನ್ನ ಚುನಾವಣಾ ವೆಚ್ಚಗಳ ವಿವರವನ್ನ ಯಾರಿಗೆ ಸಲ್ಲಿಸ್ತಾರೆ ಅಂತ ಕೇಳಿದ್ದಾರೆ. ಎಲೆಕ್ಟೆಡ್ ಮೆಂಬರ್ ಏನಿದ್ದಾರೆ ಅವರು ತನ್ನ ಒಂದು ಚುನಾವಣಾ ವೆಚ್ಚಗಳ ವಿವರಗಳನ್ನು ಯಾರಿಗೆ ಸಲ್ಲಿಸಬೇಕು ಅಂತ ಹೇಳಿದ್ರೆ ಆಪ್ಷನ್ಸ್ ನೋಡಿ ಇಲ್ಲಿ, ರಾಜ್ಯ ಚುನಾವಣಾ ಆಯುಕ್ತರು, option B deputy commissioner, option C returning ಅಧಿಕಾರಿ, ಆಪ್ಷನ್ ಡಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಅಂತ ಇದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ರಿಟರ್ನಿಂಗ್ ಅಧಿಕಾರಿ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಇವರಿಗೆ ಎಲೆಕ್ಟೆಡ್ ಮೆಂಬರ್ ಏನಿದ್ದಾರೆ ಅವರು ತನ್ನ ಒಂದು ಚುನಾವಣಾ ವೆಚ್ಚಗಳ ವಿವರಗಳನ್ನು ಅವರಿಗೆ ನೀಡಬೇಕಾಗತ್ತೆ. ಆರನೇ ಪ್ರಶ್ನೆ ನೋಡಿ ಇಲ್ಲಿ, ಬಾಲಕಾರ್ಮಿಕರೆಂದರೆ ಡ್ಯಾಶ್ ವಯಸ್ಸಿನೊಳಗಿನ ಕೆಲಸ ಮಾಡುತ್ತಿರುವ ಮಕ್ಕಳಾಗಿರುತ್ತಾರೆ ಅಂತ. ಬಾಲಕಾರ್ಮಿಕರು ಚೈಲ್ಡ್ ಲೇಬರ್ ಅಂತ ಏನು ಹೇಳ್ತೀವಿ, ಅವ್ರನ್ನ ಚೈಲ್ಡ್ ಲೇಬರ್ ಅಂತ ನಾವು ಐಡೆಂಟಿಫೈ ಮಾಡ್ತೀವಿ ಅಂತಂದರೆ ಅವರು ಎಷ್ಟು ವಯಸ್ಸಿನ ಒಳಗಡೆ ಇರೋವಂಥವ್ರು ಆಗಿರೋದು ಅಂತ ಕೇಳಿದ್ದಾರೆ. Option A 18 years, option B 15 years, option C 16 years, option D 14 years. 14 ವರ್ಷಗಳು ಏನಿದೆ ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಗ್ರಾಮ ಮಟ್ಟದಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹೆಚ್ಚುವರಿ ಪೋಷಣೆಯನ್ನು ಒದಗಿಸುವ ಸಂಸ್ಥೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಗ್ರಾಮ ಮಟ್ಟದಲ್ಲಿ ಮಹಿಳೆಯರಿಗೆ ಮತ್ತು ಮಕ್ಕಳಿಗೆ ಹೆಚ್ಚಿನ ಒಂದು ಪೋಷಣೆಯನ್ನು ಒದಗಿಸ್ತಕ್ಕಂತಹ ಸಂಸ್ಥೆ ಯಾವುದು ಅಂತ. ಸೊ ಇಲ್ಲಿ ಆಪ್ಷನ್ ನೋಡಿ ಇಲ್ಲಿ, ಉಪಕೇಂದ್ರ, ಆಪ್ಷನ್ ಬಿ ರೇಷನ್ ಅಂಗಡಿ, option C anganwadi, option D ಬಾಲವಾಡಿ ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಸಿ ಅಂಗನವಾಡಿ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ. ಎಂಟನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಸ್ವರಾಜ್ ಎಂಬ ಪರಿಕಲ್ಪನೆಯನ್ನ ನೀಡಿದವರು ಯಾರು ಅಂತ ಕೇಳಿದ್ದಾರೆ. The concept of Grama Swaraj given by dash ಅಂತ. Option A YV Reddy, option B Balwant Rai Mehta, option B MK Gandhi, option D Jayaprakash Narayan. So ಇದಕ್ಕೆ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ MK Gandhi ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ಒಂಬತ್ತನೇ ಪ್ರಶ್ನೆ ನೋಡಿ, ಜನವಸತಿ ಸಭಾದ ಸಭೆಯ ಕೋರಂ ಅನ್ನು ಡ್ಯಾಶ್ ಎಂದು ನಿಗದಿಗೊಳಿಸಲಾಗಿದೆ ಅಂತ ಕೇಳಿದ್ದಾರೆ. The quorum for a habitation Sabha meeting is fixed at dash ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಸಿ ಏನಿದೆ 20 ಸದಸ್ಯರುಗಳು ಅಥವಾ 1/5 ಮತದಾರರು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 10ನೇ ಪ್ರಶ್ನೆ ನೋಡಿ ಇಲ್ಲಿ, ಇತರ ಹಿಂದುಳಿದ ವರ್ಗಗಳಿಗೆ ತಾಲೂಕು ಪಂಚಾಯಿತಿ ಸದಸ್ಯತ್ವದಲ್ಲಿ ನೀಡಲಾದ ಮೀಸಲಾತಿಯ ಪ್ರಮಾಣವು ಒಟ್ಟು ಸದಸ್ಯರ ಡ್ಯಾಶ್ ಪ್ರಮಾಣವಾಗಿದೆ ಅಂತ ಇದೆ. ನೋಡಿ, ಇತರ ಹಿಂದುಳಿದ ವರ್ಗಗಳಿಗೆ ತಾಲೂಕು ಪಂಚಾಯಿತಿ ಸದಸ್ಯತ್ವದಲ್ಲಿ ನೀಡಲಾದ ಮೀಸಲಾತಿಯ ಪ್ರಮಾಣ ಒಟ್ಟು ಸದಸ್ಯರ ಡ್ಯಾಶ್ ಪ್ರಮಾಣವಾಗಿದೆ ಅಂತಂದರೆ ಇಲ್ಲಿ ಆಪ್ಷನ್ ಎ ಏನಿದೆ 1/3 ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 11ನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಸಭೆಯನ್ನ ಕನಿಷ್ಠ ಡ್ಯಾಶ್ ತಿಂಗಳಿಗೊಮ್ಮೆ ಜರುಗಿಸಲಾಗುತ್ತದೆ ಅಂತ ಇದೆ. ಗ್ರಾಮ ಸಭೆಯನ್ನ ತಿಂಗಳಿಗೆ ಎಷ್ಟು, ಕನಿಷ್ಠ ಎಷ್ಟು ತಿಂಗಳಿಗೆ ಒಂದ್ಸಲ ನಾವು ನಡೆಸಬೇಕಾಗುತ್ತೆ ಅಂತ ಅಂದ್ಬಿಟ್ಟು. Option A 3, option B 6, option C 9, option D 12. So ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ 6 ಅನ್ನೋದು ಸರಿಯಾದ ಉತ್ತರ. ಗ್ರಾಮ ಸಭೆಯನ್ನು ಕನಿಷ್ಠ ಪಕ್ಷ 6 ತಿಂಗಳಿಗೆ ಒಂದ್ಸಲನಾದರೂ ನಾವು ಜರುಗಿಸಬೇಕಾಗುತ್ತೆ ಅನ್ನೋದು. ಇನ್ನು 12ನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯಲ್ಲಿ ನೈರ್ಮಲ್ಯ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸುವವರು ಯಾರು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ಸ್ ನೋಡಿ ಏನಂತ ಕೊಟ್ಟಿದ್ದಾರೆ, ಉತ್ಪಾದನಾ ಸಮಿತಿ, ಸಾಮಾಜಿಕ ನ್ಯಾಯ ಸಮಿತಿ, ಅಭಿವೃದ್ಧಿ ಸಮಿತಿ, ಸೌಕರ್ಯ ಸಮಿತಿ ಅಂತ ಇದೆ. ಸೊ ಯಾರು ಹಾಗಾದ್ರೆ ಗ್ರಾಮ ಪಂಚಾಯಿತಿಗಳಲ್ಲಿ ನೈರ್ಮಲ್ಯ ಕಾರ್ಯಗಳನ್ನು ಅನುಷ್ಠಾನಗೊಳಿಸುವವರು ಅಂತ ಹೇಳಿದ್ರೆ ಆಪ್ಷನ್ ಬಿ ಸಾಮಾಜಿಕ ನ್ಯಾಯ ಸಮಿತಿ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 13ನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ 1993ರ ಯಾವ ಸೆಕ್ಷನ್ನ ಅಡಿಯಲ್ಲಿ ಗ್ರಾಮ ಪಂಚಾಯಿತಿಗಳು ವಿಧಿಸಬಹುದಾಗಿರುವಂತಹ ತೆರಿಗೆ ಮತ್ತು ದರಗಳನ್ನು ಪರಿಷ್ಕರಣೆಗೆ ಅವಕಾಶ ಮಾಡಲ್ಪಟ್ಟಿದೆ ಅಂತಕ್ಕಂಥದ್ದು. ಸೊ ಆಪ್ಷನ್ ಎ 199A ಅನುಸೂಚಿ 1, ಆಪ್ಷನ್ ಬಿ 199A ಅನುಸೂಚಿ 2, ಆಪ್ಷನ್ ಸಿ 199 ಅನುಸೂಚಿ 4, ಆಪ್ಷನ್ ಡಿ ಅನುಸೂಚಿ 5. ಸೊ ಇಲ್ಲಿ ಸರಿಯಾದ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಸಿ 199A ಅನುಸೂಚಿ 4 ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ 14ನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ 1993ರ ಯಾವ ಸೆಕ್ಷನ್ ಅಡಿಯಲ್ಲಿ ಸರಿಹೊಂದಿಸಲಾದ ಅಂದ್ರೆ ಮರುಪಡೆಯೋದಕ್ಕೆ ಆಗದೇ ಇರುವಂತಹ ಮೊತ್ತವನ್ನ ಮನ್ನಾ ಮಾಡುವ ಅಧಿಕಾರವನ್ನ ಗ್ರಾಮ ಪಂಚಾಯಿತಿ ಹೊಂದಿರುತ್ತದೆ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ 245 ಇದಕ್ಕೆ ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 15ನೇ ಪ್ರಶ್ನೆ, ಅಕ್ಟೋಬರ್ 2016ರ ವೇಳೆಗೆ ಭಾರತದಲ್ಲಿ MGNREG ಕಾಯ್ದೆಯಡಿಯಲ್ಲಿ ಒಳಗೊಂಡಿರುವ ಒಟ್ಟು ಜಿಲ್ಲೆಗಳ ಸಂಖ್ಯೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು? 661 ಇದಕ್ಕೆ ಸರಿಯಾದಂತಹ ಉತ್ತರ ಆಗಿದೆ. ಮುಂದಿನ ಪ್ರಶ್ನೆ 16ನೇ ಪ್ರಶ್ನೆ, ಸಂವಿಧಾನದ ಯಾವ ಭಾಗವು ಪಂಚಾಯಿತಿಗಳ ಬಗೆಗಿನ ವಿವರಗಳನ್ನು ಒಳಗೊಂಡಿದೆ ಅನ್ನುವಂಥದ್ದು ಪ್ರಶ್ನೆ. ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎ ಭಾಗ 9 ಇಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 17ನೇ ಪ್ರಶ್ನೆ ನೋಡಿ, ಮೈಸೂರು ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಬೋರ್ಡ್ಗಳ ಕಾಯ್ದೆಯನ್ನು ಅಂಗೀಕರಿಸಿದ ವರ್ಷ ಯಾವಾಗ? ಯಾವಾಗ ಮೈಸೂರು ಗ್ರಾಮ ಪಂಚಾಯಿತಿ ಹಾಗೆಯೇ ಸ್ಥಳೀಯ ಬೋರ್ಡ್ಗಳ ಕಾಯ್ದೆಯನ್ನು ಅಂಗೀಕಾರ ಮಾಡ್ತಾರೆ ಅಂತ. ಆಪ್ಷನ್ ಎ 1951, ಆಪ್ಷನ್ ಬಿ 1957, ಆಪ್ಷನ್ C 1955, ಹಾಗೆಯೇ ಆಪ್ಷನ್ ಡಿ 1959. ಸೊ ಆಪ್ಷನ್ ಡಿ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರುತ್ತೆ. ಮೈಸೂರು ಗ್ರಾಮ ಪಂಚಾಯಿತಿ ಮತ್ತು ಸ್ಥಳೀಯ ಬೋರ್ಡ್ಗಳ ಕಾಯ್ದೆಯನ್ನು 1959ರಲ್ಲಿ ಅಂಗೀಕಾರ ಮಾಡೋ ಅಂಥದ್ದು. ನೆಕ್ಸ್ಟ್ 18ನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಪಂಚಾಯಿತಿಯ ಸದಸ್ಯರಲ್ಲಿ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಇತರೆ ಹಿಂದುಳಿದ ವರ್ಗಗಳು ಹಾಗೂ ಮಹಿಳೆಯರಿಗೆ ನೀಡಲಾದ ಮೀಸಲಾತಿಯ ಪ್ರಮಾಣ ಡ್ಯಾಶ್ ಅನ್ನ ಮೀರಿರಬಾರದು ಅಂತ ಇದೆ. ಎಷ್ಟು ಪರ್ಸೆಂಟ್ ಅಷ್ಟು ಮೀಸಲಾತಿಯ ಪ್ರಮಾಣ ಕ್ರಾಸ್ ಆಗಿರಬಾರ್ದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಾಗೆ ಇತರ ಹಿಂದುಳಿದ ವರ್ಗಗಳಿಗೆ ಕೊಡ್ತಕ್ಕಂತಹ ಮೀಸಲಾತಿ ಅಂತ. ಸೊ ಆಪ್ಷನ್ ಬಿ 50%ಗಿಂತ ಜಾಸ್ತಿ ಇರಬಾರ್ದು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಇಲ್ಲಿ. 19ನೇ ಪ್ರಶ್ನೆ ನೋಡಿ ಇಲ್ಲಿ, ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತ್ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಈ ಕೆಳಗಿನ ಯಾವ ಗ್ರಾಮ ಪಂಚಾಯಿತಿಯು ಪ್ರಥಮ ಸ್ಥಾನ ಹೊಂದಿದೆ ಅಂತ ಇದೆ. ಸೊ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯತ್ ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ಯಾವ ಗ್ರಾಮ ಪಂಚಾಯಿತಿ ಪ್ರಥಮ ಸ್ಥಾನ ಹೊಂದಿದೆ ಅಂತ ಹೇಳಿದ್ರೆ ಆಪ್ಷನ್ ಬಿ ಶ್ರೀಕಂಠಪುರ ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. 20ನೇ ಪ್ರಶ್ನೆ ನೋಡಿ, ಒಬ್ಬ ಜಿಲ್ಲಾ ಪಂಚಾಯಿತಿ ಸದಸ್ಯನು ತನ್ನ ರಾಜೀನಾಮೆಯನ್ನು ಯಾರಿಗೆ ನೀಡಬೇಕು? ಜಿಲ್ಲಾ ಪಂಚಾಯಿತಿಯ ಸದಸ್ಯ ಏನಿದ್ದಾನೆ ಅವನು ಅವನ ಒಂದು ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡಬೇಕು ಅಂದರೆ ಯಾರಿಗೆ ಕೊಡ್ಬೋದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಅಧ್ಯಕ್ಷ ಜಿಲ್ಲಾ ಪಂಚಾಯತ್. ಅಂದರೆ ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷ ಏನಿರ್ತಾನೆ ಅವರಿಗೆ ಜಿಲ್ಲಾ ಪಂಚಾಯಿತಿಯ ಸದಸ್ಯ ಏನು ಮಾಡಬೇಕಾಗತ್ತೆ ಅಂತಂದರೆ ತನ್ನ ಒಂದು ರಾಜೀನಾಮೆಯನ್ನು ಸಲ್ಲಿಸಬೇಕಾಗತ್ತೆ. 21ನೇ ಪ್ರಶ್ನೆ ನೋಡಿ ಇಲ್ಲಿ, ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರ ಸಂಬಳವನ್ನು ಎಷ್ಟಕ್ಕೆ ನಿಗದಿಪಡಿಸಲಾಗಿದೆ ಅಂತ ಇದೆ. ಸೊ ಇಲ್ಲಿ ಆನ್ಸರ್ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಡಿ 2250 ಪರ್ ಮಂತ್, ಅಂದರೆ ತಿಂಗಳಿಗೆ 2250 ರೂಪಾಯಿಗಳನ್ನು ನಿಗದಿ ಮಾಡಿರೋ ಅಂಥದ್ದು. 22ನೇ ಪ್ರಶ್ನೆ ನೋಡಿ, ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಗೈರು ಹಾಜರಿಯಲ್ಲಿ ಅಧ್ಯಕ್ಷರ ಕಾರ್ಯಭಾರವನ್ನು ನಿರ್ವಹಿಸುವವರು ಯಾರು ಅಂತ. ಸೊ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಅವರ ಒಂದು ಸ್ಥಾನವನ್ನು ಅಥವಾ ಕೆಲಸಗಳನ್ನು ಯಾರು ನಿರ್ವಹಣೆ ಮಾಡಬಹುದು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಸಾಮಾಜಿಕ ನ್ಯಾಯ ಸಮಿತಿಯ ಅಧ್ಯಕ್ಷರು ಏನಿದ್ದಾರೆ ಇವರು ಉಪಾಧ್ಯಕ್ಷರು ಹಾಗೆ ಅಧ್ಯಕ್ಷರು ಗೈರಾದ ಸಂದರ್ಭದಲ್ಲಿ ಅವರ ಒಂದು ಕೆಲಸ ಕಾರ್ಯಗಳನ್ನು ನೋಡ್ಕೊಳ್ಬೋದು. ನೆಕ್ಸ್ಟ್ 23ನೇ ಪ್ರಶ್ನೆ ನೋಡಿ, ಈ ಕೆಳಗಿನವುಗಳಲ್ಲಿ ಯಾವ ರಾಜ್ಯದಲ್ಲಿ ಪಂಚಾಯತ್ ರಾಜ್ ವ್ಯವಸ್ಥೆ ಜಾರಿಯಲ್ಲಿದೆ ಅಂತ ಕೇಳಿದ್ದಾರೆ. Option A Manipur, option B Meghalaya, option C Nagaland, option D Mizoram ಅಂತ ಇದೆ. ಸೊ ಆಪ್ಷನ್ ಎ ಮಣಿಪುರ ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. 24ನೇ ಪ್ರಶ್ನೆ ನೋಡಿ, ಒಬ್ಬ ಚುನಾಯಿತ ಗ್ರಾಮ ಪಂಚಾಯಿತಿ ಸದಸ್ಯ ತನ್ನ ಸ್ವತ್ತು ಬಾಧ್ಯತೆಗಳನ್ನು ಆತ ಅಥವಾ ಆಕೆ ಚುನಾಯಿತನಾದ ಡ್ಯಾಶ್ಗಳ ಒಳಗೆ ಘೋಷಿಸಬೇಕು ಅಂತ ಇದೆ. ಒಬ್ಬ ಚುನಾಯಿತ ಗ್ರಾಮ ಪಂಚಾಯಿತಿ ಸದಸ್ಯ ಏನಿದ್ದಾನೆ ಅವನ ಒಂದು ಸ್ವತ್ತು ಬಾಧ್ಯತೆಗಳನ್ನು ಚುನಾಯಿತನಾದ ಎಷ್ಟು ತಿಂಗಳ ಒಳಗೆ ಘೋಷಣೆ ಮಾಡಬೇಕು ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಆಪ್ಷನ್ ನೋಡಿ, ಆಪ್ಷನ್ ಎ 3 ತಿಂಗಳು, ಆಪ್ಷನ್ ಬಿ 4 ತಿಂಗಳು, ಆಪ್ಷನ್ ಸಿ 6 ತಿಂಗಳು, ಆಪ್ಷನ್ ಡಿ 9 ತಿಂಗಳು. ಸೊ ಸರಿಯಾದ ಉತ್ತರ ಏನಪ್ಪ ಅಂತ ಹೇಳಿದ್ರೆ ಆಪ್ಷನ್ ಎ 3 ತಿಂಗಳು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 25ನೇ ಪ್ರಶ್ನೆ ನೋಡಿ ಇಲ್ಲಿ, ಗ್ರಾಮ ಪಂಚಾಯತ್ನಲ್ಲಿ ಇಬ್ಬರು ಅಭ್ಯರ್ಥಿಗಳು ಸಮಾನ ಮತಗಳನ್ನು ಪಡೆದಾಗ ಅಭ್ಯರ್ಥಿಯ ಆಯ್ಕೆಯಲ್ಲಿ ಅನುಸರಿಸಲಾಗುವ ಪದ್ಧತಿ ಯಾವುದು ಅಂತ ಕೇಳಿದ್ದಾರೆ. ಸೊ ಗ್ರಾಮ ಪಂಚಾಯತಿನಲ್ಲಿ ಇಬ್ಬರು ಕ್ಯಾಂಡಿಡೇಟ್ಸ್ ಏನಿರ್ತಾರೆ, ಈಕ್ವಲ್ ವೋಟ್ಸ್ಗಳನ್ನು ತಗೊಂಡಾಗ ಅಭ್ಯರ್ಥಿಯ ಆಯ್ಕೆಯನ್ನು ಮಾಡಬೇಕು ಅಂತಂದರೆ ಯಾವ ಒಂದು ವಿಧಾನವನ್ನು ಅನುಸರಣೆ ಮಾಡ್ತಾರೆ ಅಂತ. ಆಪ್ಷನ್ ಎ ಮರು ಚುನಾವಣೆ, ಆಪ್ಷನ್ ಬಿ ಲಾಟ್ರಿ ಮೂಲಕ, ಆಪ್ಷನ್ ಸಿ ಡೆಪ್ಯೂಟಿ ಕಮಿಷನರ್ ಅವರ ನಿರ್ಧಾರದಂತೆ, ರಿಟರ್ನಿಂಗ್ ಆಫೀಸರ್ ಅವರ ನಿರ್ಧಾರದಂತೆ ಅಂತ. ಸೊ ಆಪ್ಷನ್ ಬಿ ಏನಿದೆ ಲಾಟರಿ ಮೂಲಕ ಅನ್ನೋದ್ರಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. ನೆಕ್ಸ್ಟ್ 26ನೇ ಪ್ರಶ್ನೆ ನೋಡಿ. ತಾಲೂಕು ಪಂಚಾಯಿತಿಯ ವಿಶೇಷ ಸಭೆಯ ಸೂಚನೆಯನ್ನ ಕನಿಷ್ಠ ಡ್ಯಾಶ್ ಪೂರ್ವದಲ್ಲಿ ನೀಡಬೇಕು ಅಂತ. ಸೊ ತಾಲೂಕು ಪಂಚಾಯಿತಿಯ ವಿಶೇಷ ಸಭೆಯ ಸೂಚನೆಗಳನ್ನು ಎಷ್ಟು ದಿನಗಳ ಒಳಗೆ, ಎಷ್ಟು ದಿನಗಳ ಮುಂಚಿತವಾಗಿ ನೀಡಬೇಕು ಅಂತ ಹೇಳಿ. Option A 15, option B 10, option C 8, option D 7 ಅಂತ ಇದೆ. ಸೊ ಇಲ್ಲಿ ಆಪ್ಷನ್ ಡಿ 7 ದಿನಗಳ ಒಳಗೆ ಏನು ಮಾಡಬೇಕಾಗುತ್ತೆ, ಯಾವುದೇ ರೀತಿಯಾದಂತಹ ಸಭೆಗಳ ಸೂಚನೆಗಳನ್ನು 7 ದಿನಗಳ ಮುಂಚೆನೇ ನೀಡಬೇಕಾಗತ್ತೆ. ಮುಂದಿನ ಪ್ರಶ್ನೆ 27ನೇ ಪ್ರಶ್ನೆ, ಪಂಚಾಯತ್ ರಾಜ್ ವ್ಯವಸ್ಥೆಯಲ್ಲಿ ಮಹಿಳೆಯರಿಗೆ ಮೀಸಲಾತಿ ಎಂಬುದು ಡ್ಯಾಶ್ ಅನ್ನ ಖಾತರಿಪಡಿಸಲು ಉದ್ದೇಶಿಸುತ್ತದೆ ಅಂತ ಇದೆ. ಸೊ ಆಪ್ಷನ್ ಎ ಮಹಿಳೆಯ ಆರ್ಥಿಕ ಕಲ್ಯಾಣ, ಆಪ್ಷನ್ ಬಿ ಲಿಂಗಾಭಿವೃದ್ಧಿ, ಆಪ್ಷನ್ ಸಿ ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರ ಭಾಗವಹಿಸುವಿಕೆ, ಆಪ್ಷನ್ ಡಿ ಶಿಕ್ಷಣದ ಅಭಿವೃದ್ಧಿ ಅಂತ ಇದೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ ಸಾರ್ವಜನಿಕ ಜೀವನದಲ್ಲಿ ಮಹಿಳೆಯರ ಭಾಗವಹಿಸುವಿಕೆಯನ್ನು ಖಾತರಿಪಡಿಸೋದು ಇದರ ಒಂದು ಉದ್ದೇಶ ಆಗಿರುತ್ತೆ. ಮುಂದಿನ ಪ್ರಶ್ನೆ 28ನೇ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಗೆ ಮುಖ್ಯ ಯೋಜನಾ ಅಧಿಕಾರಿಯನ್ನ ನೇಮಿಸುವವರು ಯಾರು ಅಂತ ಕೇಳಿದ್ದಾರೆ. ಜಿಲ್ಲಾ ಪಂಚಾಯಿತಿಗೆ ಮುಖ್ಯ ಯೋಜನಾ ಅಧಿಕಾರಿಯನ್ನ ಯಾರು ನೇಮಕ ಮಾಡ್ತಾರೆ ಅಂತಕ್ಕಂಥದ್ದು. ಆಪ್ಷನ್ ಎ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷರು, option B deputy commissioner, option C ರಾಜ್ಯ ಸರ್ಕಾರ, ಆಪ್ಷನ್ ಡಿ ಕೇಂದ್ರ ಸರ್ಕಾರ. ಸೊ ಇದಕ್ಕೆ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ ರಾಜ್ಯ ಸರ್ಕಾರ, ಸ್ಟೇಟ್ ಗವರ್ಮೆಂಟ್ ಅನ್ನೋದು ಇಲ್ಲಿ ಸರಿಯಾಗಿರುವಂತಹ ಆಯ್ಕೆ ಆಗಿರುತ್ತೆ. ನೆಕ್ಸ್ಟ್ 29ನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು ಮಾಸಿಕ ಡ್ಯಾಶ್ ಮೊತ್ತದ ಗೌರವಧನಕ್ಕೆ ಬಾಧ್ಯಸ್ಥರಾಗಿರುವರು ಅಂತ ಇದೆ. ಸೊ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇನಿದ್ದಾರೆ ಅವರಿಗೆ ತಿಂಗಳಿಗೆ ಎಷ್ಟು ರೂಪಾಯಿಗಳನ್ನ ಗೌರವಧನ ಅಂತ ಹೇಳಿ ಅವರಿಗೆ ಕೊಡ್ತಾರೆ ಅಂತ ಅಂದ್ಬಿಟ್ಟು option A 250 rupees, option 3 300 rupees, option C 500 rupees, ಹಾಗೆಯೇ ಆಪ್ಷನ್ ಡಿ 750 ರುಪೀಸ್ ಅಂತ ಇದೆ. ಸೊ ಎಷ್ಟು ರೂಪಾಯಿಗಳನ್ನ ಕೊಡ್ತಾರೆ ಅವರಿಗೆ ತಿಂಗಳಿಗೆ ಗೌರವಧನ ಅಂದ್ಬಿಟ್ಟು ಆಪ್ಷನ್ ಬಿ 300 ರೂಪಾಯಿಗಳನ್ನು ಅವರಿಗೆ ಕೊಡೋ ಅಂಥದ್ದು. ನೆಕ್ಸ್ಟು 30ನೇ ಪ್ರಶ್ನೆ, ತಾಲೂಕು ಪಂಚಾಯಿತಿ ಸದಸ್ಯರ ಅಧಿಕಾರ ಅವಧಿಯು ಎಷ್ಟು ವರ್ಷ ಇರುತ್ತೆ ಅಂತ ಇದೆ. ಸೊ ಎಷ್ಟು ವರ್ಷ ಇರುತ್ತೆ ತಾಲೂಕು ಪಂಚಾಯಿತಿ ಸದಸ್ಯರ ಅಧಿಕಾರ ಅವಧಿ ಅಂತ ಹೇಳಿದ್ರೆ ಆಪ್ಷನ್ ಎ 3 ವರ್ಷ, ಆಪ್ಷನ್ ಬಿ 4 ವರ್ಷ, ಆಪ್ಷನ್ ಸಿ 5 ವರ್ಷ, ಆಪ್ಷನ್ ಡಿ 6 ವರ್ಷ. 5 ವರ್ಷಗಳ ಕಾಲ ಇವರ ಒಂದು ಅಧಿಕಾರ ಅವಧಿ ಇರುವಂಥದ್ದು. ತಾಲೂಕು ಪಂಚಾಯಿತಿಯ ಸದಸ್ಯರ ಅಧಿಕಾರಾವಧಿ ಬಂದು 5 ಇಯರ್ಸ್. ನೆಕ್ಸ್ಟು 31ನೇ ಪ್ರಶ್ನೆ, ಗ್ರಾಮೀಣ ಪ್ರದೇಶದಲ್ಲಿ ಪೂರೈಸಬೇಕಾದ ಕುಡಿಯುವ ನೀರಿನ ಕನಿಷ್ಠ ಪ್ರಮಾಣವನ್ನು ದಿನವೊಂದಕ್ಕೆ ಡ್ಯಾಶ್ ಎಂದು ನಿಗದಿಪಡಿಸಲಾಗಿದೆ. ಅಂದರೆ ಗ್ರಾಮೀಣ ಪ್ರದೇಶದಲ್ಲಿ ಅವರಿಗೆ ಏನು ಕುಡಿಯೋದಕ್ಕೆ ನೀರನ್ನ ಪ್ರೊವೈಡ್ ಮಾಡ್ತಾರೋ ದಿನಕ್ಕೆ ಎಷ್ಟು ಲೀಟರ್ ನೀರನ್ನು ಅವರು ಪ್ರೊವೈಡ್ ಮಾಡಬೇಕು ಅಂತ ಹೇಳಿ ಅವರು ನಿಗದಿಪಡಿಸ್ಕೊಂಡಿರ್ತಾರೆ ಅನ್ನುವಂಥದ್ದು. Option A 40 litre, option B 55 litre, option C 60 litre, option D 50 litre. So ಇಲ್ಲಿ ತಲಾ 40 ಲೀಟರ್ ನೀರನ್ನು ಅವರು ಏನು ಮಾಡಬೇಕಾಗತ್ತೆ, ಕನಿಷ್ಠ ಪ್ರಮಾಣ ಅಂತ ಹೇಳಿ ಅವರು ನಿಗದಿಪಡಿಸಿರೋವಂಥದ್ದು. ನೆಕ್ಸ್ಟು 32ನೇ ಪ್ರಶ್ನೆ ನೋಡಿ ಇಲ್ಲಿ, ಯಾವುದಾದರೂ ಕಾರಣಕ್ಕಾಗಿ ಒಂದು ತಾಲೂಕು ಪಂಚಾಯಿತಿ ಸಮಿತಿಯು ವಿಸರ್ಜಿಸಲ್ಪಟ್ಟರೆ ಡ್ಯಾಶ್ ತಿಂಗಳೊಳಗೆ ಮರುಚುನಾವಣೆಯು ನಡೆಯತಕ್ಕದ್ದು ಅಂತ ಇದೆ. ಯಾವುದಾದ್ರೂ ಒಂದು ಕಾರಣಕ್ಕೆ ಏನಾಗುತ್ತೆ, ತಾಲೂಕು ಪಂಚಾಯಿತಿಯ ಸಮಿತಿ ವಿಸರ್ಜನೆ ಆದರೆ ಎಷ್ಟು ತಿಂಗಳ ಒಳಗಾಗಿ ನೆಕ್ಸ್ಟ್ ಮತ್ತೆ ಮರುಚುನಾವಣೆ ಮಾಡಬೇಕು, ನಡೆಸಬೇಕು ಅಂತ ಹೇಳಿ. ಆಪ್ಷನ್ ಸಿ ಏನಿದೆ, 6 ತಿಂಗಳ ಒಳಗಾಗಿ ಮತ್ತೆ ಏನು ಮಾಡಬೇಕಾಗುತ್ತೆ, ಮರುಚುನಾವಣೆಯನ್ನು ನಡೆಸಬೇಕಾಗತ್ತೆ. ನೆಕ್ಸ್ಟು 33ನೇ ಪ್ರಶ್ನೆ ನೋಡಿ, ಗ್ರಾಮ ಸಭೆಗೆ ಕೋರಂ ಎಷ್ಟಿರಬೇಕೆಂದರೆ ಅಂತ ಇದೆ. So the quorum of a Gram Sabha is dash ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ಎ ಮತದಾರರ 10%ರಷ್ಟು, ಆಪ್ಷನ್ ಬಿ ಮತದಾರರ 20%ರಷ್ಟು, ಆಪ್ಷನ್ ಸಿ ಗ್ರಾಮ ಪಂಚಾಯಿತಿ ಜನಸಂಖ್ಯೆಯ 10%ರಷ್ಟು, ಆಪ್ಷನ್ ಡಿ ಒಟ್ಟು ಜನಸಂಖ್ಯೆಯ 20%ರಷ್ಟು. ಸೊ ಇಲ್ಲಿ ಆನ್ಸರ್ ಏನು, ಆಪ್ಷನ್ ಎ ಮತದಾರರ 10%ರಷ್ಟು ಕೋರಂ ಇರಬೇಕು ಗ್ರಾಮ ಸಭೆಗೆ. ನೆಕ್ಸ್ಟ್ 34ನೇ ಪ್ರಶ್ನೆ ನೋಡಿ ಇಲ್ಲಿ, ಜಿಲ್ಲಾ ಪಂಚಾಯಿತಿಯ ಮುಖ್ಯ ಲೆಕ್ಕಾಧಿಕಾರಿಯ ಕರ್ತವ್ಯಗಳು ಮತ್ತು ಜವಾಬ್ದಾರಿಗಳ ಕುರಿತು ಎಲ್ಲಿ ವಿವರಿಸಲಾಗಿದೆ ಅಂತ ಇದೆ. ಸೊ ಜಿಲ್ಲಾ ಪಂಚಾಯಿತಿಯಲ್ಲಿ ಇರುವಂತಹ ಮುಖ್ಯ ಲೆಕ್ಕಾಧಿಕಾರಿಯ ಒಂದು ರೆಸ್ಪಾನ್ಸಿಬಿಲಿಟೀಸ್ನ ಎಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದಾರೆ ಅಂತಕ್ಕಂಥದ್ದು. ಆಪ್ಷನ್ ಎ ಸರಿಯಾದ ಉತ್ತರ. ಇಲ್ಲಿ KPR 1996ರ 25 ಮತ್ತು 30ನೇ ವಿಧಿಗಳಲ್ಲಿ ಇವರ ಒಂದು ಅಧಿಕಾರ, ಕರ್ತವ್ಯ ಮತ್ತು ಜವಾಬ್ದಾರಿಗಳನ್ನು ಕುರಿತು ವಿವರಣೆ ಮಾಡಿರುವಂಥದ್ದು. ನೆಕ್ಸ್ಟ್ 35ನೇ ಪ್ರಶ್ನೆ, ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಯೋಜನಾ ಸಮಿತಿಯ ಅಧ್ಯಕ್ಷ ಯಾರು ಅಂತ ಕೇಳಿದ್ದಾರೆ. ಸೊ ಆನ್ಸರ್ ಏನು, ಜಿಲ್ಲಾ ಪಂಚಾಯಿತಿಯ ಅಧ್ಯಕ್ಷರೇ ಆಗಿರ್ತಾರೆ ಈ ಒಂದು ಜಿಲ್ಲಾ ಪಂಚಾಯಿತಿಯ ಜಿಲ್ಲಾ ಯೋಜನಾ ಸಮಿತಿಯ ಅಧ್ಯಕ್ಷರು. ಆಪ್ಷನ್ ಸಿ ಸರಿಯಾದ ಉತ್ತರ ಆಗಿರುತ್ತೆ. 36ನೇ ಪ್ರಶ್ನೆ ನೋಡಿ ಇಲ್ಲಿ, ಮಧ್ಯಕಾಲೀನ ಗ್ರಾಮ ಪಂಚಾಯಿತಿಯ ರಚನಾ ನಂತರ ಹೊಸ ಗ್ರಾಮ ಪಂಚಾಯಿತಿಯ ರಚನೆಗೆ ಇರುವ ಗರಿಷ್ಠ ಕಾಲಾವಧಿ ಎಷ್ಟು ತಿಂಗಳು ಅಥವಾ ಎಷ್ಟು ವರ್ಷ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಸರಿಯಾದ ಉತ್ತರ ಏನು, 6 ತಿಂಗಳುಗಳ ಸಮಯಾವಕಾಶ ಇರೋ ಅಂಥದ್ದು ಹೊಸ ಗ್ರಾಮ ಪಂಚಾಯಿತಿಯ ರಚನೆ ಮಾಡ್ಕೊಳ್ಳೋದಿಕ್ಕೆ. ಮುಂದಿನ ಪ್ರಶ್ನೆ 37ನೇ ಪ್ರಶ್ನೆ, ಪಂಚಾಯತ್ ಪ್ರದೇಶದಲ್ಲಿ ನಿರ್ದಿಷ್ಟ ಅವಧಿಯಲ್ಲಿ ಒಟ್ಟಾರೆ ಅಭಿವೃದ್ಧಿಯನ್ನು ಸಾಧಿಸುವುದಕ್ಕಾಗಿ ತಯಾರಿಸಲಾದ ಯೋಜನೆ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ಪಂಚವಾರ್ಷಿಕ ಯೋಜನೆ, ದೀರ್ಘಾವಧಿ ಯೋಜನೆ, ಮುನ್ನೋಟ ದಾಖಲೆ, ಗ್ರಾಮ ಯೋಜನೆ. ಇಲ್ಲಿ ಮುನ್ನೋಟ ದಾಖಲೆ ಅನ್ನೋದು ಸರಿಯಾದಂತಹ ಉತ್ತರ ಆಗಿರುತ್ತೆ. ಮುಂದಿನ ಪ್ರಶ್ನೆ 38ನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆಯು ತನ್ನ ರಾಜೀನಾಮೆಯನ್ನ ಯಾರಿಗೆ ಸಲ್ಲಿಸಬೇಕು ಅಂತ. ಸೊ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಥವಾ ಅಧ್ಯಕ್ಷೆ ಯಾರಿರ್ತಾರೋ ಅವರು ತಮ್ಮ ಒಂದು ರಾಜೀನಾಮೆಯನ್ನ ಯಾರಿಗೆ ಸಲ್ಲಿಸಬೇಕಾಗುತ್ತೆ? ಅಸಿಸ್ಟೆಂಟ್ ಕಮಿಷನರ್ ಅವರಿಗೆ ಸಲ್ಲಿಸಬೇಕಾಗತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ 39ನೇ ಪ್ರಶ್ನೆ ನೋಡಿ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ 1993ರ ಯಾವ ಸೆಕ್ಷನ್ದಲ್ಲಿ ಜಿಲ್ಲಾ ಪಂಚಾಯಿತಿಯ ಬಾಕಿ ಹಿಂಪಡೆಯುವ ಕ್ರಮವನ್ನು ಪ್ರಸ್ತಾಪಿಸಲಾಗಿದೆ ಅಂತ ಇದೆ. ಸೊ ಬಿ ಆನ್ಸರ್ ಏನಿದೆ, 265ನೇ ಒಂದು ಸೆಕ್ಷನ್ನಲ್ಲಿ ಜಿಲ್ಲಾ ಪಂಚಾಯಿತಿಯ ಬಾಕಿ ಹಿಂಪಡೆಯತಕ್ಕಂತಹ ಒಂದು ಕ್ರಮವನ್ನು ಪ್ರಸ್ತಾವನೆ ಮಾಡಿರುವಂಥದ್ದು. 40ನೇ ಪ್ರಶ್ನೆ ನೋಡಿ, ಪಂಚಾಯಿತಿ ರಾಜ್ ಸಂಸ್ಥೆಗಳಿಗೆ ಸ್ಪರ್ಧಿಸಲು ಬೇಕಾಗಿರುವ ಕನಿಷ್ಠ ವಯಸ್ಸು ಏನು ಅಂತ ಕೇಳಿದ್ದಾರೆ. ಸೊ ಇದು ತುಂಬ ಈಸಿ ಪ್ರಶ್ನೆ, 18 ವರ್ಷಗಳು ಬೇಕಾಗುತ್ತೆ, 18 ವರ್ಷ ಆಗಿರಬೇಕು ಪಂಚಾಯತ್ ರಾಜ್ ವ್ಯವಸ್ಥೆಗಳಿಗೆ ನಾವು ಸ್ಪರ್ಧಿಸಬೇಕು ಅಂತ ಹೇಳಿದ್ರೆ. 41ನೇ ಪ್ರಶ್ನೆ ನೋಡಿ, ಇಲ್ಲಿ 1993ರ ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆಯ ಯಾವ ಅನುಸೂಚಿಯ ಅನುಸಾರ ಪಂಚಾಯಿತಿಗಳು ತಮ್ಮ ಸ್ವಂತ ನಿಧಿಯನ್ನು ಸಂಗ್ರಹಿಸಬಹುದು ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಡಿ 4ನೇ ಅನುಸೂಚಿ ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ ಆಗಿರುತ್ತೆ. 42ನೇ ಪ್ರಶ್ನೆ ನೋಡಿ, ಇಲ್ಲಿ ಬಡತನ ರೇಖೆಗಿಂತ ಕೆಳಗಿನ ಕುಟುಂಬಗಳಿಗೆ ವೈಯಕ್ತಿಕ ಶೌಚಾಲಯ ನಿರ್ಮಿಸಲು ನೀಡುವ ರಿಯಾಯಿತಿಯ ಪ್ರಮಾಣ ಎಷ್ಟಿರುತ್ತೆ ಅಂತ. ಸೊ ಆಪ್ಷನ್ ಎ 75%, ಆಪ್ಷನ್ ಬಿ 70%, option C 80%, option D 50%. So ಇಲ್ಲಿ ಸರಿಯಾದ ಉತ್ತರ ಏನು? ಆಪ್ಷನ್ ಸಿ 80% ಅನ್ನೋದಿಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. 43ನೇ ಪ್ರಶ್ನೆ, ಕೆಳಗಿನವುಗಳಲ್ಲಿ ಯಾವುದು PDOನ ಕಾರ್ಯ ಅಲ್ಲ? ಇನ್ ಕೇಸ್ ನೀವೇನಾದರೂ PDO ಆದರೆ ನೀವು ಏನೇನು ಮಾಡಬಾರ್ದು ಅಂತ ಇಲ್ಲಿ ಕೇಳಿದ್ದಾರೆ ನೋಡಿ. ಇಲ್ಲಿ ಆಪ್ಷನ್ ಎ ಲೆಕ್ಕಪತ್ರಗಳ ನಿರ್ವಹಣೆ, ಆಪ್ಷನ್ ಬಿ ದಾಖಲೆಗಳ ನಿರ್ವಹಣೆ, ಆಪ್ಷನ್ ಸಿ ಹಣಕಾಸು ಮಾಹಿತಿ ನೀಡಿಕೆ, ಆಪ್ಷನ್ ಡಿ ವಾಣಿಜ್ಯ ಲೈಸೆನ್ಸ್ ನೀಡಿಕೆ ಅನ್ನೋದಿದೆ. ಸೊ ನೀವೇನಾದರೂ PDO ಆದರೆ ಈ ಕೆಳಗೆ ಇರ್ತಕ್ಕಂತಹ ವಾಣಿಜ್ಯ ಲೈಸೆನ್ಸ್ ನೀಡಿಕೆ ಅನ್ನೋದು ಇದು ನಿಮ್ಮ ಕಾರ್ಯ ಆಗಿರೋದಿಲ್ಲ. ಸೊ ಹಾಗಾಗಿ option D is the right answer ಇಲ್ಲಿ. ನೆಕ್ಸ್ಟ್ 44ನೇ ಪ್ರಶ್ನೆ ನೋಡಿ, ಇಲ್ಲಿ ಜಿಲ್ಲಾ ಪಂಚಾಯಿತಿಯಲ್ಲಿ ಡ್ಯಾಶ್ ಸ್ಥಾಯಿ ಸಮಿತಿಗಳಿಗೆ ಅವಕಾಶವಿರುತ್ತದೆ. ಜಿಲ್ಲಾ ಪಂಚಾಯಿತಿಯಲ್ಲಿ ಎಷ್ಟು ಸ್ಥಾಯಿ ಸಮಿತಿಗಳಿಗೆ ಅವಕಾಶ ಇರುತ್ತೆ ಅಂತ ಹೇಳಿದ್ರೆ 5 ಸ್ಥಾಯಿ ಸಮಿತಿಗಳಿಗೆ ಇಲ್ಲಿ ಅವಕಾಶ ಇರೋ ಅಂಥದ್ದು. 45ನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಯಾವ ಕಾರ್ಯಕ್ರಮವನ್ನು ಗ್ರಾಮ ಪಂಚಾಯಿತಿಯು ಅನುಷ್ಠಾನಗೊಳಿಸುವುದಿಲ್ಲ ಅಂತ ಕೇಳಿದ್ದಾರೆ. ಇಂದಿರಾ ಆವಾಸ್ ಯೋಜನೆ, MG NREGA, ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ, ಭಾಗ್ಯಜ್ಯೋತಿ ಯೋಜನೆ. ಇಲ್ಲಿ ಆಪ್ಷನ್ ಸಿ ಏನಿದೆ, national old age pension scheme ಅನ್ನೋದು, ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಯೋಜನೆ ಅನ್ನೋದು ಇಲ್ಲಿ ಸರಿಯಾದ ಉತ್ತರ ಆಗಿರುತ್ತೆ. 46ನೇ ಪ್ರಶ್ನೆ ನೋಡಿ, ಇಲ್ಲಿ ಗ್ರಾಮ ಪಂಚಾಯಿತಿಯ ರಚನೆ, ಆ ಒಂದು ರಚನೆಯನ್ನ ಪೋಷಣೆ ಮಾಡುವವರು ಯಾರು ಅಂತ ಕೇಳಿದರೆ ಇಲ್ಲಿ ಆಪ್ಷನ್ ಎ ಡೆಪ್ಯೂಟಿ ಕಮಿಷನರ್ ಇದಕ್ಕೆ ಸರಿಯಾದಂತಹ ಉತ್ತರ ಆಗುತ್ತೆ. ಮುಂದಿನ ಪ್ರಶ್ನೆ 47ನೇ ಪ್ರಶ್ನೆ, ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಕಾಯ್ದೆ 1993ರ ಯಾವ ಸೆಕ್ಷನ್ ಪ್ರಕಾರ ಗ್ರಾಮ ಪಂಚಾಯಿತಿಯು ತನ್ನ ಸ್ವತ್ತನ್ನು ಸ್ವಾಧೀನಪಡಿಸುವುದು, ಹಿಡಿತದಲ್ಲಿಡುವುದು ಮತ್ತು ವಿಲೇ ಮಾಡಬಹುದು ಅಂತ ಕೇಳಿದ್ದಾರೆ. ಇಲ್ಲಿ ಆಪ್ಷನ್ ನೋಡಿ, ಇಲ್ಲಿ ಆಪ್ಷನ್ ಎ 209 ಏನಿದೆ ಇದಕ್ಕೆ ಸರಿಯಾದ ಉತ್ತರ. 1993ರ ಸೆಕ್ಷನ್ 209ರ ಪ್ರಕಾರ ಇವ್ರು ಏನು ಮಾಡ್ಬೋದು, ಸ್ವತ್ತನ್ನು ಸ್ವಾಧೀನ ಪಡಿಸ್ಕೊಳ್ಳೋದು, ಹಿಡಿತದಲ್ಲಿಡೋದು ಹಾಗೆ ವಿಲೇ ಮಾಡುವಂತಹ ಒಂದು ಕಾರ್ಯವನ್ನು ಮಾಡ್ಬೋದು ಅಂತ. ನೆಕ್ಸ್ಟು 48ನೇ ಪ್ರಶ್ನೆ, MG NREGA ಕಾಯ್ದೆಯು ಅಂಗೀಕಾರವಾದ ವರ್ಷ ಯಾವುದು ಅಂತ ಕೇಳಿದ್ದಾರೆ. ಯಾವ ವರ್ಷ ಈ ಒಂದು MG NREGA ಯೋಜನೆ ಅಂಗೀಕಾರ ಆಗಿರೋದು ಅಂತ ಕೇಳಿದರೆ 2005 ಅನ್ನೋದಿಲ್ಲಿ ಸರಿಯಾಗಿರುವಂತಹ ಉತ್ತರ. ಆಪ್ಷನ್ ಬಿ 2005 ಸರಿಯಾದ ಉತ್ತರ. ನೆಕ್ಸ್ಟು 49ನೇ ಪ್ರಶ್ನೆ, ಗ್ರಾಮ ಪಂಚಾಯಿತಿಯ ಜಲಗಾರ ಅಂದರೆ ವಾಟರ್ ಮ್ಯಾನ್ ಏನಿದ್ದಾರೆ ಹುದ್ದೆಗೆ ಕನಿಷ್ಠ ಶೈಕ್ಷಣಿಕ ಅರ್ಹತೆ ಎಷ್ಟಿರುತ್ತೆ ಅಂತ. ಗ್ರಾಮ ಪಂಚಾಯಿತಿಯಲ್ಲಿ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡಬೇಕು ಅಂತಂದರೆ ಅವರಿಗೆ ಎಷ್ಟು ವರ್ಷ ವಯಸ್ಸಾಗಿರಬೇಕು, ಸಾರಿ, ಅವರ ಒಂದು ಶೈಕ್ಷಣಿಕ ಅರ್ಹತೆ, ಅವರ ಒಂದು education ಕ್ವಾಲಿಫಿಕೇಷನ್ ಏನಿರಬೇಕಂತ. ಸೊ ಆಪ್ಷನ್ ಬಿ ಅವರು 10th pass ಆಗಿದ್ದರೆ ಸಾಕಾಗುತ್ತೆ. ನೆಕ್ಸ್ಟು 50ನೇ ಪ್ರಶ್ನೆ ನೋಡಿ, ಇಲ್ಲಿ ಕೆಳಗಿನ ಯಾವುದು ಗ್ರಾಮ ಸ್ವರಾಜ್ನ ಅಂಗ ಅಲ್ಲ ಅಂತ ಕೇಳಿದರೆ, ಸೊ ವಾರ್ಡ್ ಸಭಾ, ಗ್ರಾಮ ಸಭಾ, ಜನವಸತಿ ಸಭಾ, ಸಾಮಾನ್ಯ ಸಭಾ. ಸೊ ಯಾವುದು ಈ ಒಂದು ಗ್ರಾಮ ಸ್ವರಾಜ್ನ ಅಂಗ ಅಲ್ಲದೆ ಇರುವಂಥದ್ದು ಅಂತ ಹೇಳಿದರೆ ಆಪ್ಷನ್ ಡಿ ಸಾಮಾನ್ಯ ಸಭೆ ಅನ್ನೋದು ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಗ್ರಾಮ ಪಂಚಾಯಿತಿ ಹಾಗೆ ಪಂಚಾಯತ್ ರಾಜ್ ವ್ಯವಸ್ಥೆಗೆ ಸಂಬಂಧಪಟ್ಟಂತಹ ಪ್ರಮುಖ 50 ಪ್ರಶ್ನೋತ್ತರಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಂಡ್ರಿ. ಈ ವಿಡಿಯೋ ನಿಮಗೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ಈ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದೆ ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.